Hebbal service road ಹದಗೆಟ್ಟೋಗಿದೆ, ಬರೀ ರೋಡಿಲ್ ಗುಂಡಿಗಳೇ ಇದ್ದಾವೆ ಅಂತ ನ್ಯೂಸ್ ಏಟೀನ್ ವರದಿಯನ್ನ ಪ್ರಸಾರ ಮಾಡಿತ್ತು. ವೀರಣ್ಯಪಾಳ್ಯ ಟು ಹೆಬ್ಬಾಳವರೆಗಿನ ಸರ್ವಿಸ್ ರೋಡ್ ಬಗ್ಗೆ ನ್ಯೂಸ್ ಏಟೀನ್ ವರದಿ ಪ್ರಸಾರ ಮಾಡಿತ್ತು. ವರದಿಯ ಬಳಿಕ ಈಗ ರಸ್ತೆ ದುರಸ್ತಿ ಕಾರ್ಯ ಮಾಡಲಾಗ್ತದೆ. ದುರಸ್ತಿ ಕಾರ್ಯ ಶುರು ಮಾಡಿರುವಂಥದ್ದು ಪಾಲಿಕೆ. ಇಂದಿನಿಂದ ಆಗಸ್ಟ್ ಇಪ್ಪತ್ತೊಂದರವರೆಗೆ ದುರಸ್ತಿ ಕಾಮಗಾರಿಯನ್ನ ಕೈಗೊಳ್ಳಲಾಗಿದೆ. ಇದು ನ್ಯೂಸ್ ಏಟೀನ್ ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಸರ್ವಿಸ್ ರಸ್ತೆಯ ಗುಂಡಿ ಮುಚ್ಚಿ ಡಾಂಬರೀಕರಣವನ್ನ ಮಾಡಲಾಗ್ತದೆ. ರಾತ್ರಿ ಹತ್ತರಿಂದ ಬೆಳಗ್ಗೆ ಆರರವರೆಗೆ ನಾಲ್ಕು ದಿನ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಎರಡು ವರ್ಷಗಳಿಂದ ಅಧ್ವಾನ ಆಗಿದ್ದಂಥ ಸರ್ವಿಸ್ ರೋಡು ನಿಮ್ಗೆ ತೋರಿಸ್ತಾ ಇದ್ವಿ. ಆ ದೃಶ್ಯಾವಳಿಗಳಲ್ಲಿ ಗಮನಿಸ್ಬೋದು ಯಾವ ರೀತಿಯಾಗಿತ್ತು ಆ ರೋಡು ಅಂತ. ಆ ಒಂದು ರೋಡಲ್ಲಿ ಓಡಾಡ್ಲಿಕ್ಕೆ ಭಯ ಆಗುವಂಥ ಪರಿಸ್ಥಿತಿ ಇತ್ತು. Because complete ಆಗಿ ಹದಗೆಟ್ಟೋಗಿತ್ತು. ಎಲ್ಲಿ ನೋಡಿದ್ರು ಬರೀ ಗುಂಡಿಗಳೇ ಕಾಣಿಸ್ತಾ ಇತ್ತು. ಇದ್ರ ಬಗ್ಗೆ ವಾಹನ ಸವಾರರು, ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಾವ್ ಎರಡು ವರ್ಷದಿಂದ ಮನವಿ ಮಾಡಿಕೊಂಡ್ರು ಕೂಡ ಇಲ್ಲಿ ಯಾರು ಬರ್ತಾ ಇಲ್ಲ ಅಧಿಕಾರಿಗಳು ಹಾಗೆ ಶಾಸಕರುಗಳು ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ಸುದ್ದಿ ಪ್ರಸಾರ ಆದ ನಂತರ ನ್ಯೂಸ್ ಏಟೀನ್ ಗ್ರೌಂಡ್ ರಿಪೋರ್ಟ್ ಪ್ರಸಾರ ಆದ ಬಳಿಕ ಈಗ ಅಲ್ಲಿ ರೋಡನ್ನ ಅಂದ್ರೆ ರೋಡ್ ಕಾಮಗಾರಿಯನ್ನ ಶುರು ಮಾಡಲಾಗಿದೆ. ರಸ್ತೆ ದುರಸ್ತಿ ಕೆಲಸ ಯಾವ ರೀತಿಯಾಗಿ ನಡೀತಾ ಇದೆ, ವಾಹನ ಸವಾರರು ಈಗ ಏನಂತಾರೆ, ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನೋಡೋಣ.
ಹೆಬ್ಬಾಳದ ವೀರಣ್ಣಪಾಳ್ಯ ಜಂಕ್ಷನ್ನಿಂದ ಹೆಬ್ಬಾಳ ಫ್ಲೈಓವರ್ಗೂ ಕೂಡ ಸರ್ವಿಸ್ ರಸ್ತೆ ಅಧ್ವಾನದ ಬಗ್ಗೆ ನ್ಯೂಸ್ ಏಟೀನ್ ವರದಿ ಮಾಡಿತ್ತು. ಇದೀಗ ನ್ಯೂಸ್ ಏಟೀನ್ ವರದಿ ಫಲಶ್ರುತಿ ಕಂಡಿರುವಂಥದ್ದು. ನಾನು ಸದ್ಯಕ್ಕೆ ಅದೇ ಜಾಗದಲ್ಲಿದ್ದೀನಿ. ಎರಡು ದಿನಗಳ ಹಿಂದೆ ನ್ಯೂಸ್ ಏಟೀನ್ ವೀರಣ್ಣಪಾಳ್ಯ ಜಂಕ್ಷನ್ನಿಂದ ಹೆಬ್ಬಾಳ ಫ್ಲೈಓವರ್ ವರೆಗೂ ಕೂಡ ಇರುವಂತಹ ಸರ್ವಿಸ್ ರಸ್ತೆಯಲ್ಲಿ ಇರುವಂತಹ ರಸ್ತೆ ಗುಂಡಿಗಳ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿತ್ತು. ಅದಾಗಿ ಇದೀಗ ಈ ಒಂದು ರಸ್ತೆಯನ್ನ ದುಸ್ಥಿತಿಯನ್ನ ಪರಿಹಾರ ಮಾಡೋದಕ್ಕೆ BBMP ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು. ಈ ಒಂದು ರಸ್ತೆಯ ಕಾಮಗಾರಿಯನ್ನ ಕೈಗೆತ್ಕೊಳ್ಳೋದಕ್ಕೆ ಪಾಲಿಕೆ ಅಧಿಕಾರಿಗಳು ಇದೀಗ ವರದಿ ಬಳಿಕ ಎಚ್ಚೆತ್ಕೊಂಡಿದ್ದಾರೆ. ಆಗಸ್ಟ್ ಹದಿನೆಂಟು ಅಂದ್ರೆ ಇವತ್ತು ರಾತ್ರಿಯಿಂದ ಆಗಸ್ಟ್ ಇಪ್ಪತ್ತೊಂದರವರೆಗೆ ನಾಲ್ಕು ದಿನಗಳ ಕಾಲ ರಾತ್ರಿ ಹೊತ್ತಲ್ಲಿ ಈ ಒಂದು ರಸ್ತೆಯನ್ನ ದುರಸ್ತಿ ಮಾಡೋದಕ್ಕೆ BBMP ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಕಳೆದ ಎರಡು ಮೂರು ವರ್ಷಗಳಿಂದ ಇದೇ ರೀತಿಯಾಗಿರುವಂತಹ ವಾತಾವರಣ ಇಲ್ಲಿತ್ತು. ಎರಡು ಮೂರು ವರ್ಷಗಳಿಂದ ಡಾಂಬರೀಕರಣ ಆಗಿರಲಿಲ್ಲ. ಅದಕ್ಕೆ ಪ್ರಮುಖ ಕಾರಣ BBMP ಸುತ್ತಮುತ್ತ ಒಂದಿಷ್ಟು ಆ ಫ್ಲೈಓವರ್ಗಳನ್ನ ಕಾಮಗಾರಿಯನ್ನ ಕೈಗೆತ್ಕೊಂಡಿತ್ತು. ಮತ್ತೆ ಆ B M R C L ನಮ್ಮ ಮೆಟ್ರೋ ಲೇನ್ ಕೂಡ ಇಲ್ಲಿ ಹಾದು ಹೋಗ್ತಾ ಇತ್ತು. ಹೀಗಾಗಿ ಬಹಳ ಅಧ್ವಾನ ಪರಿಸ್ಥಿತಿ ಈ ಒಂದು ರಸ್ತೆ ತಲುಪಿತ್ತು. ಎರಡು ಎರಡು ಮೂರು ವರ್ಷಗಳಿಂದ ಇಲ್ಲಿನ ವಾಹನ ಸವಾರರು, ಸ್ಥಳೀಯರು ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡುವಂತ ಒಂದು ಪರಿಸ್ಥಿತಿ ಇದೆ. ನಾವು ದೃಶ್ಯದಲ್ಲೂ ಕೂಡ ನೋಡಬಹುದು ಎಷ್ಟೊಂದು ಅಧ್ವಾನ ಪರಿಸ್ಥಿತಿಗೆ ಈ ಒಂದು ರಸ್ತೆ ತಲುಪಿದೆ ಅನ್ನೋದನ್ನ ನಾವು ದೃಶ್ಯಗಳಲ್ಲೂ ಕೂಡ ನೋಡ್ತಾ ಅರ್ಥ ಮಾಡ್ಕೊಳ್ಬಹುದು. ನ್ಯೂಸ್ ಏಟೀನ್ ಆ ವರದಿ ಬಳಿಕ ಇದೀಗ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ. ಅಂದ್ರೆ ಎರಡು ಮೂರು ದಿನಗಳ ಹಿಂದೆ ಕಂದಾಯ ಸಚಿವ ಅಂದ್ರೆ ಈ ಒಂದು ಭಾಗದ ಸ್ಥಳೀಯ ಶಾಸಕ ಕೃಷ್ಣ ಬೈರೇಗೌಡ ಅವರು ಕೂಡ ಅಕೌಂಟ್ ನಲ್ಲಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಅಂದ್ರೆ ಇಲ್ಲಿನ ಸ್ಥಳೀಯರಿಗೆ ಆ ಓಡಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂತ ಒಂದು ಬೇಡಿಕೆಯನ್ನ, ಮನವಿಯನ್ನ ಎಕ್ಸ್ ನಲ್ಲಿ ಮಾಡಿದ್ರು. ಅದಾದ ಬಳಿಕ ಇದೀಗ ನ್ಯೂಸ್ ಏಯ್ಟೀನ್ ಕೂಡ ಇದ್ರ ಬಗ್ಗೆ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿತ್ತು. ಇದೀಗ news eighteen ground repact ground report impact ಆಗಿರುವಂತದ್ದು. ಇವತ್ತಿನಿಂದ ನಾಲ್ಕು ದಿನಗಳ ಕಾಲ BBMP ಅಧಿಕಾರಿಗಳು ಇಲ್ಲಿ ಕಾಮಗಾರಿ ಮಾಡೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಜನಸಾಮಾನ್ಯರು ಕೂಡ ಆದಷ್ಟು ಬೇಗ ಕಾಮಗಾರಿಯನ್ನು ಮುಗಿಸಿ ನಮಗೆ ವ್ಯವಸ್ಥಿತವಾಗಿ ಓಡಾಡೋದಕ್ಕೆ ಒಂದು ಒಂದು ಅವಕಾಶವನ್ನ ಮಾಡಿಕೊಡಿ ಅನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ರಾಯುಡು ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಯ್ಟೀನ್.